ಎಲ್ಲ ಆತ್ಮೀಯ ವೀಕ್ಷಕರಿಗೂ ಲಯನ್ಸ್ ಕರಿಯರ್ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ದಿನ ಈ ಒಂದು ವಿಡಿಯೋದಲ್ಲಿ I T B P ಒಳಗ ಕಿಚನ್ ಸರ್ವಿಸ್ ಒಳಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಹೊಸ ನೋಟಿಫಿಕೇಶನ್ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡಕ್ ಬಂದಿದ್ದೀನಿ. ಸೊ ಇಲ್ಲಿ ಅಪ್ಲಿಕೇಶನ್ ಯಾವಾಗಿಂದ ಸ್ಟಾರ್ಟ್ ಆಗ್ತದಪ್ಪ ಅಂದ್ರೆ I T B P kitchen service ಒಳಗ ಎರಡು ಒಂಬತ್ತು ನೆಕ್ಸ್ಟ್ ಮಂತ್ ಎರಡನೇ ತಾರೀಕಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ತದೆ. ನೆಕ್ಸ್ಟ್ ಒಂದು ಹತ್ತಕ್ಕೆ ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಇರ್ತದೆ. ಲಾಸ್ಟ್ ಫೀ ತುಂಬತಕ್ಕಂಥ ಡೇಟ್ ಕೂಡ ಅವಾಗದ. ಎಕ್ಸಾಮ್ ಡೇಟ್ ಇನ್ನೂ ಅನೌನ್ಸ್ಮೆಂಟ್ ಮಾಡಿಲ್ಲ. ಅನೌನ್ಸ್ಮೆಂಟ್ ಮಾಡಿದ ಕೂಡಲೇ ನೆಕ್ಸ್ಟ್ ಒಂದು ವಿಡಿಯೋದಾಗ ತಿಳಿಸ್ಕೊಡ್ತೀವಿ. ಅದೇ ರೀತಿಯಾಗಿ ನೀವು ಇವಾಗ I T B P ಒಳಗೆ ಅಪ್ಲಿಕೇಶನ್ ಫೀಸ್ ಎಷ್ಟು ಇರ್ತದೆ, ಜನರಲ್ದವ್ರಿಗೆ ನೂರು ರೂಪಾಯಿ ಇರ್ತದೆ, ಎಸ್ ಸಿ ಎಸ್ ಟಿದವ್ರಿಗೆ ಜೀರೋ ಇರ್ತದೆ. ಎಲ್ಲ ಮಹಿಳಾ ಅಭ್ಯರ್ಥಿಗಳಿಗೆ ಕೂಡ ಯಾವುದೇ ರೀತಿ ಫೀಸ್ ಇರೋದಿಲ್ಲ. ನೆಕ್ಸ್ಟ್ ಇದಕ್ಕೆ ಒಂದು ಅಪ್ಲಿಕೇಶನ್ ಹಾಕಬೇಕಾಗಿತ್ತು, ನಿಮ್ದು ಏಜ್ ಎಷ್ಟಿರಬೇಕು, ಮಿನಿಮಮ್ ಹದಿನೆಂಟು ವರ್ಷ, ಮ್ಯಾಕ್ಸಿಮಮ್ ಇಪ್ಪತ್ತೈದು ವರ್ಷ. ಸೊ ಇದ್ರೊಳಗೆ ಇನ್ನೂ ಕೂಡ ಏಜ್ ರಿಲ್ಯಾಕ್ಸೇಷನ್ ಇರ್ತದೆ ಎಸ್ ಸಿ ಎಸ್ ಟಿದವ್ರಿಗೆ, ಮತ್ತು ಅದ್ರ ಬಗ್ಗೆನೂ ಹೇಳ್ತೀವಿ ಕಿಚನ್ ಸರ್ವಿಸ್ ಒಳಗೆ. ನೆಕ್ಸ್ಟ್ ಇಲ್ಲಿ ಪೋಸ್ಟ್ಗಳನ್ನ ಯಾವ್ಯಾವ್ದು ಎಷ್ಟು ಕರೆದಿದ್ರು, ಟೋಟಲ್ ಇವಾಗ ಎಂಟುನೂರ ಹತ್ತೊಂಬತ್ತು ವೇಕೆನ್ಸಿಗಳು ಬಂದಿದ್ದವು. ಅದ್ರೊಳಗ ಪುರುಷ ಅಭ್ಯರ್ಥಿಗಳಿಗೆ ಮುನ್ನೂರ ಎಂಬತ್ತೊಂಬತ್ತು ಅದಾವು, ಮಹಿಳಾ ಅಭ್ಯರ್ಥಿಗಳಿಗೆ ಅರವತ್ತೊಂಬತ್ತು ಪೋಸ್ಟ್ ಅದಾವು. ಅವು ಕೂಡ ಕೆಟಗರಿ ವೈಸ್ ಡಿವೈಡ್ ಮಾಡಿದಾರ. ಒ ಬಿ ಸಿದವರಿಗೆ ಒಂದೂರ ಮೂವತ್ತೆಂಟು, ಇ ಡಬ್ಲ್ಯೂ ಎಸ್ ಪುರುಷ ಅಭ್ಯರ್ಥಿಗಳಿಗೆ ಅರವತ್ತೊಂಬತ್ತು, ಎಸ್ ಸಿ ಪುರುಷ ಅಭ್ಯರ್ಥಿಗಳಿಗೆ ನಲವತ್ತೊಂದು, ಎಸ್ ಟಿ ಪುರುಷ ಅಭ್ಯರ್ಥಿಗಳಿಗೆ ಅರವತ್ತು ಪೋಸ್ಟ್ ಅದಾವು. ನೆಕ್ಸ್ಟ್ ಮಹಿಳಾ ಒ ಬಿ ಸಿ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ಇಪ್ಪತ್ನಾಲ್ಕು, ಇ ಡಬ್ಲ್ಯೂ ಎಸ್ ಹನ್ನೆರಡು, ಎಸ್ ಸಿ ಏಳು ಇರ್ತಾವು. ನೆಕ್ಸ್ಟ್ ಎಸ್ ಟಿ ಹತ್ತು ಮಹಿಳಾ ಅಭ್ಯರ್ಥಿಗಳಿಗೆ. ನೆಕ್ಸ್ಟ್ ಬಂದ್ಬಿಟ್ಟು ಇದ್ರದ್ದು ಒಂದು ಸೆಲೆಕ್ಷನ್ ಪ್ರೊಸೆಸ್ ಏನಿರ್ತದ, ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನಮ್ಮ ಕ್ವಾಲಿಫಿಕೇಶನ್ ಏನಾಗಿರ್ಬೇಕ್ರಿ, ಟೆಂತ್ ಪಾಸ್ ಆಗಿರ್ಬೇಕು, ಯಾವುದೋ ಒಂದು ಸ್ಟೇಟ್ದಾಗಿರ್ಬೋದು. Next first written exam, next ಅದಾದ ಕೂಡಲೇ ಸ್ಕಿಲ್ ಟೆಸ್ಟ್ ಅಂದ್ರೆ ಕಿಚನ್ ಡಿಪಾರ್ಟ್ಮೆಂಟ್ ಒಳಗೆ ಸ್ಕಿಲ್ ಇರ್ತಾವೆ, ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡ್ತೀವಿ. ನೆಕ್ಸ್ಟ್ ಫಿಸಿಕಲ್ ಇರ್ತದೆ, ಅದ್ರ ಬಗ್ಗೆನೂ ಹೇಳ್ತೀವಿ. ನೆಕ್ಸ್ಟ್ ಮೆರಿಟ್ ಲಿಸ್ಟ್ ಫೈನಲ್ ಆಗ್ತದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಒಂದು ನಾ ಇನ್ಫಾರ್ಮೇಶನ್ ಕೊಡ್ತೀನಿ. ನಮ್ಮ ಸಂಸ್ಥೆಯಿಂದ ಪ್ರತಿ ವರ್ಷನೂ ಎಸ್ ಎಸ್ ಸಿ ಆಗಿರ್ಬೋದು, ಅಗ್ನಿವೀರ ಆಗಿರ್ಬೋದು, ಕೇಂದ್ರ ಸರ್ಕಾರದ ವಿವಿಧ ಹುದ್ದೆಗಳಿಗೆ ನಮ್ಮ ಸಂಸ್ಥೆಯಿಂದ ನೂರ ಐವತ್ತಕ್ಕೂ ಅಧಿಕ ಅಭ್ಯರ್ಥಿಗಳು ಫಿಸಿಕಲ್ ಆಗಿರ್ಬೋದು ಎಕ್ಸಾಮ್ ಅನ್ನ ಕ್ಲಿಯರ್ ಮಾಡಿ ತಮ್ಮ ಒಂದು ಕನಸಿನ ನೌಕರಿಯನ್ನ ಕೇಂದ್ರ ಸರ್ಕಾರದಲ್ಲಿ ನೂರ ಐವತ್ತಕ್ಕಿಂತಲೂ ಹೆಚ್ಚಿನ ಅಭ್ಯರ್ಥಿಗಳು ನಮ್ಮ ಸಂಸ್ಥೆಯಿಂದ ಹೋಗಿರ್ತಾರೆ. ಅದೇ ರೀತಿಯಾಗಿ ನೀವೇನಾದ್ರೂ ಎಸ್ ಎಸ್ ಸಿ ಆಗಿರ್ಬೋದು, ಅಗ್ನಿವೀರ ತಯಾ ಅಗ್ನಿವೀರ ಆಗಿರ್ಬೋದು, ನೆಕ್ಸ್ಟ್ ಆರ್ ಪಿ ಎಫ್ ತಯಾರಿ ಮಾಡ್ತಾ ಇದ್ರೆ ನಮ್ಮ ಸಂಸ್ಥೆ ಒಳಗ ಬ್ಯಾಚಸ್ಗಳು ಸ್ಟಾರ್ಟ್ ಆಗಿರ್ತಾವ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ಗೆ ಸಂಪರ್ಕಿಸಿ. ಸೊ ಅದೇ ರೀತಿಯಾಗಿ ನಮ್ಮ ಸಂಸ್ಥೆ ಒಳಗ ಎಸ್ ಎಸ್ ಸಿ ತಯಾರಿ ಮಾಡ್ತಕ್ಕಂಥ ಮಹಿಳಾ ಅಭ್ಯರ್ಥಿಗಳಿಗೆ ಉಚಿತವಾಗಿ ಒಂದು ತರಬೇತಿಯನ್ನ ಕೊಡ್ತಾ ಇದ್ದೀವಿ. ನಿಮ್ಮ ಸ್ನೇಹಿತರು ಕೂಡ ಯಾರಾದರೂ ತಯಾರಿ ಮಾಡ್ತಾ ಇದ್ರೆ ಅವರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಜೈ ಹಿಂದ್.